ಇದು ನನ್ನ ಕೊನೆಯ ಟೂರ್ನಮೆಂಟ್ ಮತ್ತು ಕೊನೆಯ ಪಂದ್ಯ. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕುಲುಮನಹಳ್ಳಿ ಗ್ರಾಮ ಪಂಚಾಯಿತಿಯ ಕ್ರಿಕೆಟ್ ಪ್ರೀಮಿಯರ್ ಲೀಗ್ ಸೀಸನ್ 3 2024ರ ಸಮಾಧಾನ ಮಠದ ಮೈದಾನದ ಆವರಣದಲ್ಲಿ ಹಾಲು ಉತ್ಪಾದಕರ ಸಂಘ ಲಕ್ಕೇನಹಳ್ಳಿ ಅಧ್ಯಕ್ಷರಾದ ಮಂಜುನಾಥ್ ಮತ್ತು ವೆಂಕಟೇಶ್ ಅವರ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಟೆನ್ನಿಸ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ಆರು ತಂಡಗಳು ಭಾಗವಹಿಸಿದ್ದವು. ಭಾಗವಹಿಸಿದ್ದ ಆರು ತಂಡಗಳು ಜಿದ್ದಾಜಿದ್ದಿನ ಆಟವನ್ನು ಆಡುವ ಮೂಲಕ ವೀಕ್ಷಣೆ ಮಾಡಲು ಬಂದಿದ್ದ ಕ್ರೀಡಾಪಟುಗಳು ಮತ್ತು ಗ್ರಾಮಸ್ಥರ ಮನಸೆಳೆದರು. ಈ ಜಿದ್ದಾಜಿದ್ದಿನ ಕ್ರಿಕೆಟ್ ಆಟದಲ್ಲಿ ಮೊದಲ ಬಹುಮಾನವಾದ 1.5 ಲಕ್ಷ ನಗದು, ಆಕರ್ಷಕ ಟ್ರೋಫಿಗಳು ಎಆರ್ ಬಾಯ್ಸ್ ದೊಡ್ಡೇರಿ ಪಡೆದುಕೊಂಡರು. ಎರಡನೇ ಬಹುಮಾನವಾದ 77,777 ನಗದು ಎಚ್ಸಿಸಿ ಅಪ್ಪು ಬಾಯ್ಸ್ ಕಾಸರಘಟ್ಟ ಪಡೆದುಕೊಂಡರು. ಇನ್ನು ತೃತೀಯ ಬಹುಮಾನ 33,333 ರೂಪಾಯಿಗಳನ್ನು ಕೆರೆ ಕೊತ್ತನೂರು ಕ್ರಿಕೆಟ್ ಬ್ರದರ್ಸ್ ಪಡೆದುಕೊಂಡರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಲಕ್ಕೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಮಂಜುನಾಥ್, ಇದು ನನ್ನ ಕೊನೆಯ ಪಂದ್ಯ ಮತ್ತು ಇದು ನನ್ನ ಕೊನೆಯ ಟೂರ್ನಮೆಂಟ್. ಇನ್ನು ಮುಂದೆ ನಾನು ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡುವುದಿಲ್ಲ. ಏಕೆಂದರೆ ನನಗೆ ವಯಸ್ಸಾಗಿರೋ ಕಾರಣ ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡಲು ನನಗೆ ಎಲ್ಲ ರೀತಿಯ ಸಹಕಾರ ನೀಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಕ್ರೀಡಾಪಟುಗಳು ಯಾರು ಕೂಡ ಬೇಜಾರು ಮಾಡಿಕೊಳ್ಳಬಾರದು. ಏಕೆಂದರೆ ಕ್ರೀಡೆಯಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ. ಎರಡನ್ನೂ ಸಮಾನವಾಗಿ ತೆಗೆದುಕೊಳ್ಳಬೇಕೆಂದು ಸಂತಸ ವ್ಯಕ್ತಪಡಿಸಿದರು.
ಈ ಸಲ 2024ನೇ ಇಸ್ವಿಯಲ್ಲಿ ಕೆಪಿಎಲ್ ಸೀಸನ್ 3, ಕುಲುಮನಹಳ್ಳಿ ಗ್ರಾಮ ಪಂಚಾಯಿತಿ ಸೀಸನ್ 3ರ ಆಯೋಜನೆಗಾಗಿ ನಾವು ಮತ್ತು ನಮ್ಮ ಸ್ನೇಹಿತರಾದಂಥ ವೆಂಕಟೇಶ್ ಅವರು ಆಯೋಜನೆ ಮಾಡಿದ್ವಿ. ಇದರಲ್ಲಿ ಸುಮಾರು ಆರು ತಂಡಗಳು ಭಾಗವಹಿಸಿದ್ವು. ಆರು ತಂಡಗಳಲ್ಲಿ ನಾಲ್ಕು ತಂಡಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು ಹಾಗೂ ಮೂರು ತಂಡಗಳಿಗೆ ನಗದು ಬಹುಮಾನ ಕೂಡ ಮಾಡಲಾಯಿತು. ಮತ್ತು ಮೊದಲನೇ ತಂಡದ ಗೆದ್ದಂಥ ತಂಡಕ್ಕೆ ಟಗರನ್ನು ಕೂಡ ನೀಡಲಾಯಿತು. ಮೊದಲನೇ ಬಹುಮಾನವನ್ನು ಏರ್ ಬಾಯ್ಸ್ ದೊಡ್ಡೇರಿ ತಂಡದವರು ಜಯಗಳಿಸಿದರು. ಎರಡನೇ ಬಹುಮಾನವನ್ನು ಎಸ್ಸಿಸಿ ಅಪ್ಪು ಬಾಯ್ಸ್ ಕಾಸರಘಟ್ಟ ಅವರು ಜಯಶಾಲಿ ಆದರು. ಮೂರನೇ ಬಹುಮಾನವನ್ನು ಕೆರೆಕತ್ತಿನೂರು ಕ್ರಿಕೆಟ್ ಬ್ರದರ್ಸ್ ಅವರು ಜಯಶಾಲಿ ಆದರು. ನಾಲ್ಕನೇ ಬಹುಮಾನವನ್ನು ಬಜರಂಗಿ ಇಲೆವೆನ್ಸ್ ಕುಲವನಹಳ್ಳಿ ಅವರು ಜಯಗಳಿಸಿದರು. ಹಾಗೂ ಎಲ್ಲ ತಂಡದ ಆಟಗಾರರಿಗೂ ಆಯೋಜಕರ ಪರವಾಗಿ ಧನ್ಯವಾದಗಳು. ಹಾಗೂ ಈ ಕ್ರೀಡೆ ಏನು ಕ್ರೀಡಾಂಗಣ ಮಾಡಲಿಕ್ಕೆ ಹಾಗೂ ನನಗೆ ಹಣಕಾಸು ಮತ್ತೊಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಕಾಸರಘಟ್ಟ ಹನುಮಂತಣ್ಣ, ದೊಡ್ಡೇರಿ ಚಂದಣ್ಣ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುನಂದಮ್ಮ ಅವ್ರ ಮಗ ಮಹೇಶಣ್ಣ ಕೂಡ ತುಂಬ ನಮಗೆ ಸಹಾಯ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತಾ ನನ್ನ ಟೂರ್ನಿಯಿಂದ ಹಾಗೂ ನನ್ನ ಕ್ರಿಕೆಟ್ ಜೀವನದಿಂದ ನಿವೃತ್ತಿ ಹೊಂದ್ತಾ ಇದ್ದೇನೆ.
ನಾವು ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೊತೀವಿ. ಜೊತೆಗೆ ನಾವು ನಿವೃತ್ತಿ ಒಂದು ಉದ್ದೇಶ ಏನಂದರೆ, ನಮಗೂ ಏಜ್ ಆಗ್ತಾ ಬಂತು, ಯುವಕರಿಗೆ ಅವಕಾಶ ಸಿಗಲಿ, ಯುವಕರು ಮುಂದೆ ಬೆಳೀಲಿ ಅನ್ನೋ ಉದ್ದೇಶದಿಂದ ಹೇಳಿ ನಾವು ಲೆಕ್ಕನಹಳ್ಳಿ ತಂಡದ ಆಟಗಾರನಾಗಿ, ನಾಯಕನಾಗಿ ಮತ್ತು ಆಯೋಜಕರಾಗಿ ಎಲ್ಲ ಕೆಲಸ ಮುಗಿಸಿ ಈಗ ಇವತ್ತಿನ ದಿನದಲ್ಲಿ ನಾನು ನಿವೃತ್ತಿ ಹೊಂದ್ತಾ ಇದ್ದೀನಿ.
ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಮಂಜುನಾಥ್, ಆರು ತಂಡ ಕ್ರೀಡಾಪಟುಗಳು ಉತ್ತಮ ಕ್ರೀಡೆಯನ್ನು ಪ್ರದರ್ಶನ ಮಾಡಿದ್ದಾರೆ. ನಮ್ಮ ಕುಲುವನಹಳ್ಳಿ ಕ್ರೀಡಾಪಟುಗಳು ರಾಜ್ಯ ಹಾಗೂ ರಾಷ್ಟ್ರಮಟ್ಟಕ್ಕೆ ಆಡಲಿ ಎಂದು ನಾನು ಕೂಡ ಆಶಿಸುತ್ತೇನೆ. ನಮ್ಮ ಗ್ರಾಮೀಣ ಭಾಗದಲ್ಲೂ ಇಂತಹ ಒಳ್ಳೆಯ ಪ್ರತಿಭೆಗಳು ಇದ್ದಾವೆ, ಇದು ಬೆಳಕಿಗೆ ಬರಬೇಕೆಂದು ತಿಳಿಸಿದರು.
ಈ ಮೈದಾನದಲ್ಲಿ ನಡೆಸ್ತಾ ಇದ್ದಾರೆ. ತುಂಬ ಒಗ್ಗಟ್ಟಾಗಿ ಮತ್ತು ಯಾವುದೇ ಒಂದು ಚಿಕ್ಕ ಪುಟ್ಟ ಘಟನೆಗಳು ನಡೆದಂತೆ ಎಲ್ಲ ಆರು ತಂಡಗಳು ತುಂಬ ಸ್ಪೋರ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿ, ಗೆದ್ದಂಥ ತಂಡಗಳು ತುಂಬ, ಎಲ್ಲ ತಂಡಗಳು ಪಾರ್ಟಿಸಿಪೇಟ್ ಮಾಡಿ ಗೆದ್ದಂಥ ತಂಡಕ್ಕೆ ಶುಭಾಶಯ ಹೇಳ್ತೀವಿ. ಮತ್ತು ಏನು ಪಾರ್ಟಿಸಿಪೇಟ್ ಮಾಡಿದಾರಲ್ಲ ಅವರು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಆಡಿ ಪಾರ್ಟಿಸಿಪೇಟ್ ಮಾಡಿ ನಾಲ್ಕನೇ ಅವತರಣಿಕೆಯನ್ನು ಮುಂದಿನ ವರ್ಷ ಮಾಡ್ತಾರೆ. ಅದರಲ್ಲಿ ಗೆದಿಲಿ ಅಂತ ನಾನು ಹಾರೈಸ್ತೀನಿ. ಈಗ ಏನಪ್ಪ, ಲೆಕ್ಕೆನಹಳ್ಳಿಲೂ ವಾಲಿಬಾಲ್ ಪ್ಲೇಯರ್ಸ್ಗಳಿದ್ದಾರೆ. ಆ ಕ್ರಿಕೆಟನ್ನು ಈಗ ಆಡಿ ಅವರು ಈ ಥರ ಅವಕಾಶ, ಇದರಲ್ಲಿ ಅವಕಾಶ ಸಿಕ್ಕಿರೋದ್ರಿಂದ ಅವ್ರು ಮುಂದೆ ರಾಜ್ಯ ಮಟ್ಟಕ್ಕೆ ಮತ್ತು ರಾಷ್ಟ್ರ ಮಟ್ಟಕ್ಕೆ ರಣಜಿ ಪ್ಲೇಯರ್ ಆಗೋದು ಅಥವಾ ಇದಾಗೋ ಚಾನ್ಸಸ್ ಇರುತ್ತೆ.
ಸೇರಿ ಇವತ್ತು ಒಂದಾಗಿ ಒಗ್ಗಟ್ಟಾಗಿ ಇವತ್ತೇನು ಒಂದು ಕ್ರೀಡಾಕೂಟವನ್ನು ನಡೆಸ್ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ, ಏಕೆಂದರೆ ಒಂದು ಕ್ರೀಡಾಕೂಟ ಅನ್ನೋದಕ್ಕಿಂತ ಪ್ರತಿಯೊಬ್ಬರ ಒಂದು ಒಗ್ಗಟ್ಟು, ಒಂದು ಒಮ್ಮತ ಅನ್ನೋದು ಹೇಳ್ಬೇಕಾಗತ್ತೆ. ಹಾಗಾಗಿ ಈ ದಿನ ನಮ್ಮ ಜೊತೆಗೆ ಈ ಮೈಮಾಪುರದ ನಮ್ಮ ಏನು ಸಮಾಧಾನ ಟ್ರಸ್ಟ್ ಪಕ್ಕದ ನಮ್ಮ ಜಾಗದಲ್ಲಿ ಕ್ರಿಕೆಟ್ ಆಡಿದ್ದಾರೆ. ತುಂಬ ಸಂತೋಷದ ವಿಚಾರ. ಮತ್ತು ಹೀಗೆ ಪ್ರತಿ ವರ್ಷವೂ ಟೂರ್ನಮೆಂಟ್ಗಳನ್ನು ನಡೆಸ್ತಾ ಮತ್ತು ಎಲ್ಲರೂ ಒಗ್ಗಟ್ಟಾಗಿ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಇದೇ ರೀತಿಯಾಗಿ ಮಾಡಲಿ ಅಂತ ನಾನು ಹೇಳಕ್ ಬಯಸ್ತೀನಿ. ಮತ್ತು ನಮ್ಮ ಎಲ್ಲ ಟೂರ್ನಮೆಂಟ್ ಏನು ಆಡಿರ್ತಕ್ಕಂಥ ಟೀಮ್ಗಳೇನಿದ್ದಾರೆ, ಅದರಲ್ಲಿ ಇವತ್ತು ಏನು ನಮ್ಮ ಇದು ಪಂಚಾಯಿತಿ ಮಟ್ಟದಲ್ಲಿ ಆಟ ಆಡ್ತಾರೆ, ಅವರು ರಾಜ್ಯ ಮಟ್ಟಕ್ಕೆ ಅಥವಾ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.